ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ಕಾನ್ಸ್ಟಿಪೇಷನ್ ಮಲಬದ್ಧತೆ ತುಂಬಾ ಜನರಿಗೆ ಈ ಸಮಸ್ಯೆ ಇರುತ್ತೆ ಅಲ್ವಾ ಈ ಸಮಸ್ಯೆಯನ್ನ ಅನುಭವಿಸ್ತಿರೋಗೆ ಗೊತ್ತಿರತ್ತೆ ಆದ್ರೂ ಕಷ್ಟ ಏನು ಅಂತ ನಿಮ್ಗೂ ಈ ಸಮಸ್ಯೆ ಇದ್ರೆ ಯಾವುದೇ ಮಾತ್ರೆ ಬೇಡ ಯಾವುದೇ ರೀತಿಯ ಔಷಧ ಬೇಡ ಯಾವುದೇ ಮನೆ ಮದ್ದು ಬೇಡವೇ ಬೇಡ ನಾನ್ ತಿಳಿಸುವಂತ ಈ ಸಿಂಪಲ್ ಮಸಾಜ್ ಅನ್ನ ಮಾಡ್ಕೊಳ್ಳಿ ಇದಕ್ಕೆ ನಿಮ್ಗೆ ಕೇವಲ ಎರಡರಿಂದ ಮೂರು ನಿಮಿಷ ಟೈಮ್ ಆದ್ರೆ ಸಾಕಾಗ್ಬಿಡುತ್ತೆ ಈ ಮಸಾಜ್ ಮಾಡಿಕೊಂಡ್ರೆ ನಿಮ್ಮ ಕಾನ್ಸ್ಟಿಪೇಷನ್ ಮಲಬದ್ಧತೆ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ ಯಾರಿಗೆಲ್ಲ ಈ ಸಮಸ್ಯೆ ಇದೆ ಅವರೆಲ್ಲ ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ವಯಸ್ಸಾದ್ಮೇಲೆ ಅಥವಾ ಜೀರ್ಣಕ್ರಿಯೆ ಸರಿ ಇಲ್ಲ ಅಂದಾಗ ಅಥವಾ ಹಲವಾರು ಕಾರಣಗಳಿಂದ ಮಲಬದ್ಧತೆ ಸಮಸ್ಯೆ ಕಾಡ್ತಾ ಇರತ್ತೆ ಅಂತ ಎಲ್ಲರೂ ಇದನ್ನ ಟ್ರೈ ಮಾಡ್ಬೋದು ಯಾವುದೇ ಖರ್ಚಿಲ್ಲ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಹೇಗೆ ಈ ಮಸಾಜನ್ನ ಮಾಡೋದು ತಿಳಿಸ್ತೀನಿ ಅದಕ್ಕೂ ಮುಂಚೆ ಹೊಸಗಾಗಿ ಚಾನೆಲ್ನ ನೋಡ್ತಾ ಇದ್ದು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹಾಗಿದ್ರೆ ಈಗ ಹೇಗೆ ಮಸಾಜ್ ಮಾಡೋದು ನೋಡೋಣ ಮೊದಲಿಗೆ ನಿಮ್ಮ ಎರಡು ಕೈಗಳನ್ನು ಈ ರೀತಿ ರಬ್ ಮಾಡ್ಕೊಳ್ಳಿ ಒಂದು ಟೆನ್ ಕೌಂಟ್ಸ್ ಈ ರೀತಿ ರಬ್ ಮಾಡಿದ ನಂತರ ನಿಮ್ಮ ಹೊಟ್ಟೆಯ ಭಾಗವನ್ನು ಮಸಾಜ್ ಮಾಡಿ ಟೆನ್ ಕೌಂಟ್ಸು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ 8, ನೈನ್ ಟೆನ್ ನಂತರ ಪುಶ್ ಮಾಡಬೇಕು ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ 7, 8, ನೈನ್ ಟೆನ್ ನೆಕ್ಸ್ಟು ಲಾರ್ಜ್ ಇಂಟರ್ಸ್ಟೈನನ್ನು ಮಸಾಜ್ ಮಾಡ್ಕೋಬೇಕು ರೈಟಿಂದ ಲೆಫ್ಟ್ ಸೈಡು ನೋಡಿ ಒನ್ ಟೂ ತ್ರೀ ಫೋರ್ ಫೈವ್ ಸವೆನ್ ಏಟ್ ನೈನ್ ಟೆನ್ ನೆಕ್ಸ್ಟು ಈ ಸೈಡನ್ನು ಪುಶ್ ಮಾಡಬೇಕು ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸವೆನ್ ಏಟ್ ನೈನ್ ಟೆನ್ ನಂತರ ಮೇಲೆ ಒನ್ ಟು ತ್ರೀ ಫೋರ್ ಫೈ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನೆಕ್ಸ್ಟು ಹೊಟ್ಟೆ ಭಾಗವನ್ನು ಮಸಾಜ್ ಮಾಡ್ಕೊಳ್ಳಿ ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಪುಶ್ ಮಾಡಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಒಕ್ಕಳಿನ ಅಕ್ಕಪಕ್ಕ ಈ ರೀತಿ ಕೈ ಇಟ್ಕೊಂಡು ಪುಶ್ ಮಾಡಿ ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಸಂಪೂರ್ಣ ಹೊಟ್ಟೆಯನ್ನು ಮಸಾಜ್ ಮಾಡ್ಕೋಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ರಿವರ್ಸ್ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನೆಕ್ಸ್ಟು ಈ ರೀತಿ ಪುಷ್ ಮಾಡಿ ಹಾಗೆ ಫೈವ್ ಕೌಂಟ್ಸು ಹೋಲ್ಡ್ ಮಾಡಿ ಇಡಿ ಒನ್ ಟು ತ್ರೀ ಫೋರ್ ಫೈವ್ ಈ ಎಲ್ಲ ಮಸಾಜ್ಗಳನ್ನ ಮಾಡಿದ ನಂತರ ಒಂದು ಲೋಟ ಬಿಸಿ ನೀರನ್ನ ಕುಡಿಬೇಕಾಗತ್ತೆ ಸ್ನೇಹಿತರೆ ಯಾರಿಗೆ ಕಾನ್ಸ್ಟಿಪೇಷನ್ ಮಲಬದ್ಧತೆ ಸಮಸ್ಯೆ ಇದೆಯೋ ಅವರೆಲ್ಲರೂ ಇದನ್ನ ಟ್ರೈ ಮಾಡಿ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಗುಣ ಆಗತ್ತೆ ಯಾವಾಗಲೂ ಪ್ರತಿದಿನ ಈ ಸಮಸ್ಯೆ ಇದೆ ಅಂತಂದ್ರೆ ಊಟಕ್ಕಿಂತ ಒಂದು ಗಂಟೆ ಮುಂಚಿತವಾಗಿ ಈ ಮಸಾಜನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ದಿನಕ್ಕೆ ಎರಡು ಸಲ ಮಾಡಿ ಸಾಕು ಊಟಕ್ಕಿಂತ ಮುಂಚೆ ಮಾಡಿ ಕೆಲವೊಬ್ಬರಿಗೆ ಯಾವಾಗಲಾದರೂ ಯಾವಾಗ್ಲಾದ್ರೂ ಸಲ ಆಗುತ್ತೆ ಅಂಥವ್ರಿಗೆ ಯಾವಾಗ ಅದು ನಿಮಗೆ ಕಾನ್ಸ್ಟಿಪೇಷನ್ ಆಗಿದೆ ಅಂತ ಗೊತ್ತಾಗುತ್ತೋ ಯಾವಾಗ ನಿಮಗೆ ಮಲವಿಸರ್ಜನೆ ಸರಿಯಾಗಿ ಆಗೋದಿಲ್ವೋ ಅಂತ ಟೈಮಲ್ಲಿ ಕೂಡ ನೀವು ಈ ಮಸಾಜನ್ನು ಮಾಡ್ಕೋಬಹುದು ಮಸಾಜ್ ಎಲ್ಲ ಮಾಡಿದ ತಕ್ಷಣ ಒಂದು ಲೋಟ ಬಿಸಿ ಇರೋ ನೀರನ್ನ ಕುಡಿಬೇಕಾಗತ್ತೆ ಸ್ನೇಹಿತರ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನ್ನ ಚಾನಲಲ್ಲಿ ಅಲ್ಲಿ ಇದೇ ರೀತಿಯ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಫ್ರೀದಾಗ ನೋಡ್ತಾ ಇರಿ ಸಪೋರ್ಟ್ ಮಾಡ್ತಾ ಇರಿ ಮತ್ತೆ ವೇಟಿ ಆಗೋಣ ಥ್ಯಾಂಕ್ ಯು